ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಹರಿವಾಯ ಗುರುಗಳನ್ನು ಭಕ್ತಿಯಿಂದ ವಂದಿಸಿ, ವಿದ್ಯಾಗುರುಗಳನ್ನು ಕೂಡ ವಂದಿಸಿ ಗರುಡ ಪುರಾಣದ ಅನುವಾದವನ್ನು ಮುಂದುವರಿಸ್ತಾ ಇದ್ದೇನೆ. ಹಿಂದಿನ ಸಂಚಿಕೆಯಲ್ಲಿ ಕೆಲವು ನರಕಗಳ ಬಗ್ಗೆ ವರ್ಣನೆಯನ್ನು ಕೇಳಿದ್ದೇವೆ. ಇದೇ ಮೊದಲಾದ ನರಕಗಳು ಅಂತ ಹೇಳಿ ಮುಗಿಸಬಹುದು. ಆದರೆ ಜನರಿಗೆ ಸಹಜವಾಗಿ ನರಕಗಳ ಬಗ್ಗೆ ಕೇಳುವ ಕುತೂಹಲ ಒಂದಿದೆ. ಮತ್ತು ಇದರಿಂದ ಆಗುವ ಪ್ರಯೋಜನ ಏನು ಅಂತಂದರೆ, ಈ ಥರದ ನರಕ ಇದೆ ಅಂತಂದರೆ, ಓ, ಈ ಥರದ ಪಾಪ ನಾವು ಮಾಡಬಾರ್ದು ಅನ್ನುವ ಒಂದು ಪಾಪಭೀತಿ ಮನುಷ್ಯನಲ್ಲಿ ಉಂಟಾಗುತ್ತೆ. ಶಾಸ್ತ್ರಕಾರರ ಉದ್ದೇಶವೂ ಅದೇ ಆಗಿದೆ. ಏನು ನಮ್ಮನ್ನು ಹೆದರಿಸಿ ಎಲ್ಲ ಓಡಿಸ್ಬೇಕು ಅಂತಿಲ್ಲ, ಪಾಪಗಳನ್ನು ಮಾಡೋದನ್ನು ಕಡಿಮೆ ಮಾಡಿ. ಮಗು ಏನಾದರೂ ತಪ್ಪು ಮಾಡಿದ್ರೆ ತಾಯಿ ಯಾರನ್ನೋ ತೋರಿಸಿ, ನೋಡೋವರ ಅಂಕಲ್ ಹಿಡ್ಕೊಂಡು ಹೋಗ್ಬಿಡ್ತಾರೆ ನಿನ್ನನ್ನು, ಅವ್ರು ಹೊಡೆದು ಬಿಡ್ತಾರೆ ನಿನ್ನನ್ನು, ಹಾಗೆ ಹೀಗೆ ಅಂತ ಹಿಡ್ಕೊಂಡು ಹೋಗಬೇಕು ಅಂತ ಆ ಅಂಕಲ್ಗೂ ಇರಲ್ಲ. ಈ ಮಗುನ ಯಾಕೆ ಹಿಂಸೆ ಮಾಡೋದು ಪಾಪ, ನನ್ನ ಮಗುವನ್ನು ಹಿಡ್ಕೊಂಡು ಹೋಗಲಿ ಅಂತ ತಾಯಿಗೂ ಇರಲ್ಲ. ಇಬ್ಬರ ಉದ್ದೇಶವೂ ಒಂದೇ, ಮಗು ತಪ್ಪು ಮಾಡಬಾರ್ದು. ಹಾಗೆ ಪ್ರತಿಯೊಬ್ಬ ಜೀವನೂ ಕೂಡ ಯಾವುದೇ ವಿಧವಾದ ಪಾಪಗಳನ್ನು ಮಾಡದೇ ಇರಲಿ. ಮತ್ತು ನಮಗೊಂದು ಭಾವನೆ ಇರುತ್ತೆ, ನಾನು ಮಾಡಿದ್ದು ಯಾರು ನೋಡಿಲ್ಲ ಇವತ್ತಿನ ಜನ ಯಾರೂ ನೋಡಿಲ್ಲ, ಅವ್ರು ನೋಡಿದ್ರೂ ಪ್ರಯೋಜನ ಇಲ್ಲ, ನೋಡದೇ ಇದ್ರೂ ಪ್ರಯೋಜನ ಇಲ್ಲ. ಯಾರು ನೋಡಬೇಕು ಅವ್ರು ನೋಡೇ ಆಗ್ಬಿಟ್ಟಿದೆ. ನಿನಗೆ ಪರಲೋಕದಲ್ಲಿ ನರಕಗಳಲ್ಲಿ ಶಿಕ್ಷೆಯನ್ನು ಕೊಡಬೇಕಾದವ್ರು ಯಾರಿದ್ದಾರೋ ಅವರೆಲ್ಲ ನಿನ್ನ ಬಗ್ಗೆ ನೋಡಿ ಆಗಿದೆ. ಆದ್ದರಿಂದ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ಆದ್ದರಿಂದ ಬಹಳ ಎಚ್ಚರದಲ್ಲಿರಬೇಕಾದದ್ದು ಏನು ಅಂತಂದರೆ, ನಾನು ಯಾವ ಪಾಪಗಳನ್ನು ಮಾಡಬಾರ್ದು ಅನ್ನೋದ್ರ ಬಗ್ಗೆ ಎಚ್ಚರ ಇರಬೇಕೇ ಹೊರತು ಯಾರು ನೋಡಿದ್ದಾರೆ ಯಾರು ಬಿಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಅಲ್ಲ. ಪ್ರಾಯ ಇದು ಸುಪ್ತವಾಗಿ ಪ್ರತಿಯೊಬ್ಬ ಮನುಷ್ಯನಲ್ಲೂ ಇರುತ್ತೆ ಅನಿಸುತ್ತೆ. ನಾವು ಗಮನಿಸಿದ್ರೆ, ಅಂದರೆ ನಾನು ಮಾಡಿದ್ದು ಯಾರು ನೋಡಬಾರ್ದು ಅಷ್ಟೇ, ನಾನು ಮಾಡಬಾರ್ದು ಅಂತ ನನಗಿಲ್ಲ, ನಾನು ನೋಡಬಾರ್ದು. ನೀವು ಯಾವುದಾದ್ರೂ ಒಂದು ಮಗುವನ್ನು ಗಮನಿಸಿ, ಮಗು ಎಡವಿ ದಬಕ್ಕಂದು ಬೀಳುತ್ತೆ, ವಾಸ್ತವಿಕವಾಗಿ ಬಿದ್ದುಕೊಳ್ಳೋದು ಅಳಲ್ಲ, ಆಚೆ ಈಚೆ ನೋಡುತ್ತೆ. ಯಾರೂ ನೋಡಿಲ್ವಾ ತಲೆ ಕೆಡಿಸ್ಕೊಳ್ಳೋದೆ ಎದ್ದು ಸುಮ್ಮನೆ ಹೋಗ್ಬಿಡುತ್ತೆ. ಯಾರಾದರೂ ನೋಡಿದರೆ ಮಾತ್ರ ಅಳ್ಳಕ್ಕೆ ಶುರು ಮಾಡುತ್ತೆ. ಅಂದರೆ ಎಲ್ಲೋ ಒಂದು ಕಡೆ ಪ್ರತಿಯೊಬ್ಬ ಚೇತನನಲ್ಲಿಯೂ ಕೂಡ ಮನುಷ್ಯನಲ್ಲಿಯೂ ಕೂಡ ಸುಪ್ತವಾಗಿದೆ, ನಾನು ಮಾಡಿದ ಪಾಪ ಯಾರು ನೋಡಬಾರ್ದು.
ಅದನ್ನು ಬಿಟ್ಟು ನೋಡಲಿ ನೋಡದೇ ಇರಲಿ, ನಾನು ಮಾಡಬಾರ್ದು ಅನ್ನೋದ್ರ ಬಗ್ಗೆ ಗಮನ ಕೊಟ್ಟಾಗ ಮಾತ್ರ ಈ ನರಕದ ವರ್ಣನೆ ಶಾಸ್ತ್ರಗಳಲ್ಲಿ ಮಾಡತಕ್ಕಂಥದ್ದು ಸಾರ್ಥಕವಾಗ್ತದೆ ಅಂತ. ನಾವು ವಜ್ರಕಂಟಕ ಶಾಲ್ಮಲಿ ಅನ್ನುವ ನರಕದವರೆಗೆ ಹಿಂದಿನ ಸಂಚಿಕೆಯಲ್ಲಿ ನೋಡಿದ್ವಿ. ಇನ್ನೊಂದು ನರಕ ಇದೆ, ವೈತರಣಿ ಅಂತ ಆ ನರಕದ ಹೆಸರು. ಇದು ಬಹಳ ಮುಖ್ಯವಾಗಿ ಇವತ್ತಿನ ರಾಜಕಾರಣಿಗಳು, ಆಡಳಿತ ಮಂಡಳಿ, ಆಡಳಿತ ವರ್ಗ ಇದನ್ನು ತಿಳ್ಕೊಳ್ಬೇಕು. ಏನು, ಒಂದು ಯಾವುದೋ ಒಂದು ನಿಯಮ ಇದೆ, ಒಂದು ತಾವೇ ಮಾಡಿರತಕ್ಕಂಥ ಒಂದು ನಿಯಮ, ಅಥವಾ ಸಂವಿಧಾನದಲ್ಲಿ ಮಾಡಿರತಕ್ಕಂಥ ಒಂದು ನಿಯಮ, ಅಥವಾ ನಾಲ್ಕು ಜನ ಹಿರಿಯರು ಕೂತು ಮಾಡಿರತಕ್ಕಂಥ ಒಂದು ನಿಯಮ. ಈ ನಿಯಮ ಅದನ್ನು ಮಾಡಿ ಉಳಿದ ಜನರು ಮಾಡಬೇಕಷ್ಟೇ, ನಾವೇನು ಅದನ್ನು ಅನುಸರಣೆ ಮಾಡಬೇಕು ಅಂತಿಲ್ಲ. ಈ ಉದಾಹರಣೆಗೆ ಟ್ರಾಫಿಕ್ ಸಿಗ್ನಲ್ ಒಂದಿದೆ, ಮಾಡಿದ್ಯಾಕೆ? ಎಲ್ರಿಗೂ ಅನುಕೂಲ ಆಗಲಿ, ಯಾರಿಗೂ ಆಕ್ಸಿಡೆಂಟ್ಗಳಾಗದೇ ಇರಲಿ. ಉಳಿದವರು ಎಲ್ಲರೂ ಟ್ರಾಫಿಕ್ ಸಿಗ್ನಲ್ ಜಂಪ್ ಮಾಡಿದ್ರೆ ಎಲ್ಲರನ್ನೂ ಹಿಡಿತಾರೆ, ಅವರಿಗೆ ಚಲನ್ ಹಾಕ್ತಾರೆ. ಆದರೆ ಸ್ವಯಂ ಪೊಲೀಸರೇ ಅದನ್ನು ಜಂಪ್ ಮಾಡಿಬಿಟ್ರೆ, ಕೆಲವು ದೇವಸ್ಥಾನಗಳಲ್ಲಿ ಹೋಗಬೇಕಾದ್ರೆ ನಿನ್ನ ಮತವನ್ನು ನೀನು ಘೋಷಣೆ ಮಾಡ್ಕೋಬೇಕು ಅಂತ ಅಲ್ಲಿ ಬರಬೇಕು, ಇದು ನಿಯಮ. ನನಗೆ ನಾನು ಯಾಕೆ ಮಾಡಬೇಕು, ನಾನು ಮುಖ್ಯಮಂತ್ರಿ, ನಾನು ಅದನ್ನು ಸೈನ್ ಯಾಕೆ ಮಾಡಬೇಕು, ನನ್ನ ಮತವನ್ನು ನಾನು ಯಾಕೆ ಘೋಷಣೆ ಮಾಡ್ಕೋಬೇಕು ಅಂತಂದರೆ, ಈ ಥರ ನಾಲ್ಕು ಜನರ ಉಪಕಾರಕ್ಕಾಗಿ ಮಾಡಿರತಕ್ಕಂಥ ನಿಯಮಗಳು, ಆ ನಿಯಮಗಳು ಪ್ರಪಂಚದಲ್ಲಿ ಜನರಲ್ಲಿ ಅನುಷ್ಠಾನ ಮಾಡುವಂತೆ ಯಾರು ನೋಡ್ಕೊಳ್ಬೇಕಾಗಿದೆಯೋ ಅವರೇ ಆ ನಿಯಮಗಳನ್ನು ಉಲ್ಲಂಘನೆ ಮಾಡ್ತಾರೆ ಅಂತಾದರೆ ಅಂಥವರನ್ನು ವೈತರಣಿ ಅನ್ನುವ ನರಕಕ್ಕೆ ಹಾಕ್ತಾ ಇದ್ದಾರೆ. ಈ ನರಕ, ಈ ವೈತರಣಿ ಅಂದರೆ ಇದೊಂದು ನದಿ, ನದಿ ಥರ ಹರಿತಾ ಇರುವಂಥ ಒಂದು ಜಾಗ. ನದಿ ಅಂದರೆ ನಮಗೇನು ಕಲ್ಪನೆ ಬರುತ್ತೆ, ಏನೋ ನೀರು ಗೀರು ಚೆನ್ನಾಗಿ ಹರಿತಾ ಇರುತ್ತೆ. ಅಲ್ಲ, ಇಲ್ಲಿ ಕೇವಲ ಕೀವು, ರಕ್ತ, ಮಲ, ಮೂತ್ರ ಇವುಗಳು ಮಾತ್ರ ಹರಿತಾ ಇರುವಂತಹ ಆ ನದಿಯಲ್ಲಿ ಇವನನ್ನು ಕರ್ಕೊಂಡೋಗಿ ಎತ್ತಿ ಬಿಸಾಡ್ತಾರೆ. ಇದು ಆ ವೈತರಣಿ, ಅಂತಹ ಒಂದು ನರಕಕ್ಕೆ ತಾನು ಹೋಗಬೇಕಾಗತ್ತೆ. ಅದರಂತೆ ಪೂಯೋದ ಅಂತ ಒಂದು ನರಕ. ಒಬ್ಬ ಮನುಷ್ಯ ತಾನು ತನಕ್ಕಿಂತಲೂ ಕೂಡ ಅಂದರೆ ತನ್ನ ಬಳಿಯಲ್ಲಿ ಕೆಲಸ ಮಾಡ್ತಾ ಇರತಕ್ಕಂಥ ಜನರು, ಅಂಥವರ ಜೊತೆಗೆ ಅನೈತಿಕವಾಗಿರತಕ್ಕಂಥ ಸಂಬಂಧಗಳನ್ನು ಇಟ್ಟುಕೊಳ್ಳೋದು, ಶೌಚಾಚಾರಗಳನ್ನು, ನಿಯಮ ನಿಬಂಧನೆಗಳನ್ನು ಮೀರಿ ತನ್ನ ಜೊತೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಹೆಣ್ಣು ಮಕ್ಕಳ ಜೊತೆಗೆ ಅನೈತಿಕವಾದ ಸಂಬಂಧವನ್ನು ಇಟ್ಟುಕೊಂಡ್ರೆ ಅಂಥವನಿಗೆ ಪೂಯೋದ ಅನ್ನುವಂಥ ನರಕ. ಅಂದರೆ ಇದು ಕೂಡ ಮಲಮೂತ್ರಗಳಿಂದ ತುಂಬಿರತಕ್ಕಂಥ ಒಂದು ಜಾಗ. ವೈತರಣಿಗೂ ಇದಕ್ಕೇನು ವ್ಯತ್ಯಾಸ ಅಂದರೆ, ವೈತರಣಿಯಲ್ಲಿ ಬಿದ್ದವನು ಬಿದ್ದಿರ್ತಾನೆ, ಅದರ ಮಧ್ಯದಲ್ಲಿ ಆ ಹಿಂಸೆಯನ್ನು, ಸುತ್ತಮುತ್ತಲು ಇರುವ ಹಿಂಸೆಯನ್ನು ಅನುಭವಿಸ್ತಾ ಇರ್ತಾನೆ. ಇವನು ಹಂಗಲ್ಲ, ಇವನು ಅದನ್ನು ತಿನ್ನುವ ಪ್ರಸಂಗ ಬರುತ್ತೆ. ಆದ್ದರಿಂದ ಅದನ್ನು ಪೂಯೋದ ಅಂತ ಕರೆದಿದ್ದಾರೆ. ಅದರಂತೆ ಪ್ರಾಣರೋಧ, ಮನೆಯಲ್ಲಿ ಕೆಲವು ಸಾಕು ಪ್ರಾಣಿಗಳನ್ನು ಬೆಳೆಸ್ಕೋತಾರೆ. ಆ ಪ್ರಾಣಿಗಳು ಕೂಡ ಇವರ ಜೊತೆಗೆ ತುಂಬ ವಿಶ್ವಾಸದಿಂದಿರ್ತಾರೆ. ಆದರೆ ಏನು ಜನ ಅಂತಂದರೆ ವಿಚಿತ್ರವಾದ ಜನ ಇರ್ತಾರೆ. ಕೆಲವು ಸಂದರ್ಭಗಳಲ್ಲಿ ಯಾವುದೋ ಒಂದು ಬೇಟೆಯೋ ಮತ್ತೊಂದು ಆಡುವ ಸಂದರ್ಭದಲ್ಲಿ ತಾವೇ ಸಾಕಿರುವ ಪ್ರಾಣಿಗಳನ್ನು ತಾವೇ ಕೊಂದು ಬಿಡ್ತಾರೆ. ಕೆಲವರನ್ನು ನೋಡಿ ಆ ಪ್ರಾಣಿಗಳು ಓಡೋಗ್ಬಿಡ್ತವೆ, ಇವನು ಅಯ್ಯೋ ನಮ್ಮನ್ನು ಕೊಂದು ಹಾಕ್ಬಿಡ್ತಾನೆ ಅಂತ. ಇಲ್ಲೇನಾಯಿತು, ಆ ಪ್ರಾಣಿಗಳು ನಮ್ಮವನು, ಇವನು ನಮಗೇನು ಮೋಸ ಮಾಡಲಿಕ್ಕೆ ಸಾಧ್ಯ ಇಲ್ಲ, ನಮ್ಮನ್ನು ವಂಚನೆ ಮಾಡಲ್ಲ, ನಮ್ಮನ್ನು ಕೊಂದು ಹಾಕಲ್ಲ ಅನ್ನೋ ಗ್ಯಾರಂಟಿ ಅವುಗಳಿಗಿದೆ. ಹೀಗೆ ಅವುಗಳಲ್ಲಿ ವಿಶ್ವಾಸವನ್ನು ಹುಟ್ಟಿಸಿ ವಿಶ್ವಾಸ ದ್ರೋಹವನ್ನು ಮಾಡಿ ಆ ಪ್ರಾಣಿಗಳನ್ನು ತಾನೇ ಬೇಟೆಯಾಡಿ ಕೊಂದು ಹಾಕಿದರೆ ಅಂಥವರಿಗೆ ಪ್ರಾಣರೋಧ ಅನ್ನುವ ನರಕಕ್ಕೆ ಹಾಕ್ತಾರೆ. ಈ ನರಕದಲ್ಲಿ ಯಮನ ದೂತರುಗಳು ಹೇಗೆ ಇವನು ಇತರ ಪ್ರಾಣಿಗಳನ್ನು ತಾನೇ ಸಾಕಿದ ಪ್ರಾಣಿಗಳನ್ನು ಬೇಟೆಯಾಡಿದ್ದಾನೆ, ಅದರಂತೆ ಇವನಿಗೂ ಕೂಡ ಬಾಣಗಳನ್ನು ಗುರಿಯಾಗಿ ಇಟ್ಟು ಹೊಡಿತಾ ಇರ್ತಾರೆ. ಇಂತಹ ಒಂದು ನರಕ, ಇದನ್ನು ಪ್ರಾಣರೋಧ ಅಂತ ಕರೆದಿದ್ದಾರೆ. ಅದರಂತೆ ವಿಷಸನ ಅಂತ ಒಂದು ನರಕ ಇದೆ. ಕೆಲವು ಯಜ್ಞಯಾಗಾದಿಗಳನ್ನು ಮಾಡಿದಾಗ ಪ್ರಾಣಿಗಳ ಬಲಿ ಇದೆ. ವೈದಿಕವಾದ ಯಜ್ಞಯಾಗಗಳಲ್ಲಿ ಪ್ರಾಣಿವಧ ಇದೆ. ಒಂದು ಪ್ರಾಣಿಯನ್ನು ನಾವು ಬಲಿ ಕೊಟ್ಟರೂ ಕೂಡ ಅದರಿಂದ ಪ್ರಪಂಚಕ್ಕೆ ಉಪಕಾರ ಆಗುತ್ತೆ, ಮುಂದೆ ಮಳೆ ಬೆಳೆ ಎಲ್ಲ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಅದನ್ನು ಮಾಡುವಂಥದ್ದು. ಹಾಗಲ್ಲದೆ ಕೇವಲ ಡಂಭಾಚಾರಕ್ಕೆ, ತೋರಿಕೆಗಾಗಿ ನಾನೂ ಒಂದು ಯಾಗವನ್ನು ಮಾಡ್ತಾ ಇದ್ದೇನೆ ಅಂತ ಅನಿಸಿಕೊಳ್ಳೋದಕ್ಕೋಸ್ಕರವಾಗಿ ಯಾಗವನ್ನು ಮಾಡಿ ಆ ಯಾಗದಲ್ಲಿ ತೋರಿಕೆಗಾಗಿ ಪ್ರಾಣಿಗಳನ್ನು ಹಿಂಸೆ ಕೊಡತಕ್ಕಂಥದ್ದು ಅಂತೇನಿದೆ, ಇಂಥದಕ್ಕೆ ವಿಷಸನ ಅಂತ ಕರೀತಾ ಇದ್ದಾರೆ. ಹೇಗೆ ಆ ಯಾಗ ಮಾಡುವಾಗ ಆ ಪಶುಗಳನ್ನು ಪ್ರಾಣಿಗಳ ಬಲಿ ಕೊಡುವಾಗ ಅವುಗಳ ಅಂಗಾಂಗವನ್ನು ತುಂಡು ಮಾಡ್ತಾರೆ, ಹಾಗೆ ಯಮನ ದೂತರುಗಳು ಇವನನ್ನು ಕೂಡ ಅಂಗಾಂಗಗಳನ್ನು ತುಂಡು ಮಾಡಿ ಹಿಂಸೆ ಕೊಡ್ತಾ ಇರ್ತಾರೆ. ಇನ್ನೊಂದು ಲಾಲಾಭಕ್ಷ ಅಂತ ಒಂದು, ಅದು ಯಾರು ತನ್ನ ಪತ್ನಿಗೆ ರೇತಸ್ಸಿನ ಪಾನವನ್ನು ಮಾಡಿಸ್ತಾ ಇದ್ದಾನೆ ಅಂಥವನಿಗೆ ಒಂದು ರೇತಸ್ಸಿನ ಕೂಪದಲ್ಲಿ ಅವರನ್ನು ಹಾಕಿ ಬಿಸಾಡ್ತಾರೆ. ಇದನ್ನು ಲಾಲಾಭಕ್ಷ ಅಂತ ಕರೆದಿದ್ದಾರೆ. ಇನ್ನೊಂದು ಸಾರಮೇಯಾದನ ಅಂತ ಒಂದು. ಸಾರಮೇಯಾದನ ಅನ್ನುವ ನರಕ ಯಾರಿಗೆ ಅಂತಂದರೆ, ಯಾರು ಪ್ರಜೆಗಳನ್ನು ರಕ್ಷಣೆ ಮಾಡಬೇಕಾಗಿದೆ ಅಂತಹ ನಾಯಕರೇ. ಕೆಲವು ಸಲ ನಾವು ಇದನ್ನು ನೋಡಿರ್ತೀವಿ, ಕೆಲವು ಊರುಗಳಿಗೆ ಬೆಂಕಿ ಹಾಕ್ಬಿಡೋದು ಮತ ಕಲಹಗಳನ್ನು ಹುಟ್ಟಿಸುವುದಕ್ಕೋಸ್ಕರವಾಗಿ, ಅಥವಾ ಕೆಲವು ಪಾಪ ತುಂಬ ಬಡವರು ಕೆಳಜಾತಿಯವರು ಅವರ ಮನೆಗಳಿಗೆ ಬೆಂಕಿ ಹಚ್ಚಿಬಿಟ್ರೆ ಆವಾಗ ಏನಾಗ್ಬಿಡುತ್ತೆ, ಏನೋ ಅಲ್ಲೋಲ ಕಲ್ಲೋಲ ಉಂಟಾಗುತ್ತೆ. ಹೀಗೆ ಏನೇನೋ ಮಾಡುವಂತಹ ಜನ ಇದ್ದಾರೆ. ನಮಗೆ ಅದು ಆ ಹಿಡನ್ ಅಜೆಂಡಾ ಏನು ಅಂತ ನಮ್ಗೆ ಅರ್ಥ ಆಗಲ್ಲ, ಯಾವ ಉದ್ದೇಶದಿಂದ ಇವರು ಅದನ್ನು ಮಾಡ್ತಿದ್ದಾರೆ ನಮ್ಗೆ ಗೊತ್ತಿಲ್ಲ, ಆದರೆ ಮಾಡ್ತಾರೆ. ಈ ಥರ ಏನಾದರೂ ಮಾಡಿದರೆ ಅಂಥವರಿಗೆ ಸಾರಮೇಯಾದನ ಅನ್ನುವ ನರಕಕ್ಕೆ ಹಾಕ್ತಾರಂತೆ. ಅಲ್ಲಿ ಒಂದು ಸಿಕ್ಕಾಪಟ್ಟೆ ನಾಯಿಗಳು, 720 ನಾಯಿಗಳು ಅಂತ ಕರೆದಿದ್ದಾರೆ. ಅಂತಹ ಎಲ್ಲ ನಾಯಿಗಳು ಬಂದು ಏಕಕಾಲಕ್ಕೆ ಇವರ ಮೈ ಮೇಲೆ ಬಿದ್ದು ಪರ್ಚಿ ಇವರನ್ನು ಗಾಯಗೊಳಿಸ್ತಾ ಇರ್ತಾರೆ. ಒಂದು ನಾಯಿ ಕಾಟವೇ ತಟ್ಕೊಳ್ಳಿಕ್ಕಾಗಲ್ಲ, ಅಂತಹದ್ದು ಒಟ್ಟೊಟ್ಟಿಗೆ 720 ನಾಯಿಗಳ ಮೈ ಮೇಲೆ ಬಂದು ಬೀಳೋದು ಅಂತಂದರೆ ಏನು ಪರಿಸ್ಥಿತಿ ಆಗಬೇಕು? ಅಂತಹ ಒಂದು ನರಕ. ಇನ್ನೊಂದು ಅವೀಚಿ ಅಂತ ಒಂದು ನರಕ ಇದೆ. ಈ ನರಕ ಯಾರಿಗೆ ಅಂತಂದರೆ, ಈ ಕೆಲವರನ್ನ ನಾವು ಗಮನಿಸಿರ್ತೀವಿ, ಅವ್ರದ್ದೇನು ಕೆಲಸಪ್ಪ ಅಂದರೆ ಕೋರ್ಟ್ ಹತ್ರ ಹೋಗಿ ನಿಂತಿರ್ತಾರೆ. ಕೋರ್ಟ್ ಹತ್ರ ಹೋಗಿ ನಿಂತು ಯಾರಾದರೂ ಲಾಯರು ತನಗೊಂದು ಸಾಕ್ಷಿ ಬೇಕು, ಏ ಬಾರೋ, ಏನು ಹೇಳಬೇಕು ಅಂದ್ರೆ ಅದು ಹೇಳ್ಬಿಡು. ಅದು ಸತ್ಯನೋ ಸುಳ್ಳು ಗೊತ್ತಿಲ್ಲ, ಏ ನಾನು ಅದನ್ನು ನೋಡಿದ್ದೀನಿ, ಅವರು ಇದು ಮಾಡಿದ್ದಾರೆ ಅಂತ ಸುಳ್ಳು ಸುಳ್ಳು ಸಾಕ್ಷಿ ಹೇಳ್ಬಿಡು. ಇಂತಹ ಸಾಕ್ಷ್ಯಗಳನ್ನು ಹೇಳುವವರಿಗೆ ಅವೀಚಿ ಅನ್ನೋ ನರಕಕ್ಕೆ ಹಾಕ್ತಾರೆ. ಪರ್ವತದ ಮೇಲೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ತಲೆ ಕೆಳಗೆ ಮಾಡಿ ಅವನ ಕಾಲು ಹಿಡಿದು ಅಲ್ಲಿಂದ ಹಿಂಗೆ ಬಿಸಾಡ್ತಾರೆ. ಅಲ್ಲಿಂದ ಅವ್ರು ಬಿಸಾಡಿದರೂ ಕೂಡ ಬಿಸಾಡಲಿ ಅಂತ ಇವನಿಗೊಂದು ಧೈರ್ಯ ಇರುತ್ತೆ. ಯಾಕೆಂದರೆ ಮೇಲಿಂದ ನೋಡುವಾಗ ಕೆಳಗಡೆ ನೀರಿದೆ ಅಂತ ಕಾಣಿಸ್ತಾ ಇರುತ್ತೆ. ಹೋಗಿ ಏನು ನೀರಲ್ಲಿ ತಾನೇ ಡೈ ಹೊಡಿತೀನಿ ಅಂತ ಅಂದ್ಕೊಂಡು ಆರಾಮಾಗಿರ್ತಾನೆ. ಹತ್ರತ್ರ ಬರಬೇಕಾದ್ರೆ ಗೊತ್ತಾಗುತ್ತಿದ್ದು ನೀರಲ್ಲ, ಇದು ಬಂಡೆಕಲ್ಲು. ಧಬುಕ್ ಅಂತ ಆ ಬಂಡೆಕಲ್ಲಿನ ಮೇಲೆ ಬಿದ್ದು ತಲೆ ಎಲ್ಲ ಚೂರು ಚೂರು ಆಗುವಷ್ಟು ನೋವನ್ನು ಅನುಭವಿಸ್ತಾನೆ. ಆದ್ದರಿಂದ ಅದನ್ನು ಅವೀಚಿ ಅಂತ ಕರೆದಿದ್ದಾನೆ. ಹಾಗೆ ಅಯಃಪಾನ ಅಂತ ಒಂದು ನರಕ ಇದೆ. ಇದು ಹೆಂಗೆ ಅಂತಂದರೆ, ಒಬ್ಬ ಬ್ರಾಹ್ಮಣನು, ನಮ್ಮ ಭಾರತೀಯ ಪರಂಪರೆಯಲ್ಲಿ ವರ್ಣಾಶ್ರಮ ವ್ಯವಸ್ಥೆ ಇದ್ದೇ ಇದೆ. ಒಬ್ಬ ಬ್ರಾಹ್ಮಣನು ತನ್ನ ಪತ್ನಿಯ ಜೊತೆ ಕುಳಿತು ಸುರಾಪಾನವನ್ನು ಮಾಡ್ತಾನೆ, ಮದ್ಯಪಾನವನ್ನು ಮಾಡ್ತಾನೆ ಅಂದರೆ ಅವನಿಗೆ ಅಯಃಪಾನ ಅನ್ನುವ ನರಕಕ್ಕೆ ಹಾಕ್ತಾರೆ. ಹಾಗೆ ಒಬ್ಬ ಕ್ಷತ್ರಿಯ ತಾನು ಸೋಮರಸವನ್ನು ಪಾನ ಮಾಡಿದ ಮೇಲೆ, ಸೋಮಯಾಗ ಅಂತ ಮಾಡ್ತಾರೆ, ಕ್ಷತ್ರಿಯರಿಗೆ ಅದನ್ನು ಮಾಡುವ ಅಧಿಕಾರ ಇದೆ. ಸೋಮರಸವನ್ನು ಹೋಮ ಮಾಡಿ ಸೋಮ ಯಾಗ ಮಾಡ್ತಾರೆ. ಅದರ ಪ್ರಸಾದ ಅಂತ ಹೇಳಿ ಸೋಮರಸವನ್ನು ಕೊಡ್ತಾರೆ. ತುಂಬ ಪವಿತ್ರವಾದ ದ್ರವ್ಯ ಅದು. ಸೋಮಯಾಗ ಮಾಡೋದು ತುಂಬ ಅಪರೂಪದ್ದು. ಹಾಗೆ ಸೋಮಯಾಗವನ್ನು ಮಾಡಿ ಪ್ರಸಾದ ರೂಪವಾಗಿ ತಾನು ಸೋಮರಸವನ್ನು ಪಾನ ಮಾಡ್ತಾನಲ್ಲ, ಪಾನ ಮಾಡಿದ ಮೇಲೆ ಮತ್ತೆ ಅವನು ಮದ್ಯಪಾನವನ್ನು ಮಾಡಬಾರದು ಅಂತ ಶಾಸ್ತ್ರದ ವಿಧಿ. ಅಕಸ್ಮಾತು ರಾಜನು ಸೋಮಯಾಗ ಮಾಡಿ ಸೋಮರಸವನ್ನು ಪಾನ ಮಾಡಿದ ಮೇಲೆಯೂ ಮದ್ಯಪಾನವನ್ನು ಮಾಡ್ತಾನೆ ಅಂತಂದರೆ ಅವನಿಗೆ ಅಯಃಪಾನ ಅನ್ನೋ ನರಕ. ಹಾಗೆ ಒಬ್ಬ ವೈಶ್ಯನು ತನ್ನ ಪಿತೃಕರ್ಮಗಳನ್ನು ಮಾಡುವಾಗ, ಅಂದರೆ 12 ದಿವಸದ ಕರ್ಮಗಳಾಗ್ಬೋದು ಅಥವಾ ವರ್ಷ ವರ್ಷ ಮಾಡ್ತಕ್ಕಂಥ ಶ್ರಾದ್ದ ಕರ್ಮಗಳು, ಆ ದಿವಸದಲ್ಲಿ ಏನಾದರೂ ಅವನು ಮದ್ಯಪಾನವನ್ನು ಮಾಡಿದ್ದಾನೆ ಅಂತಂದರೆ ಆವಾಗ ಅವರಿಗೂ ಅಯಃಪಾನ. ಏನಿದು ಅಯಃಪಾನ ಅಂದರೆ ಇವರನ್ನು ಯಾರು ಈ ಥರದ ಕೆಲಸಗಳನ್ನು ಮಾಡಿರ್ತಾನೆ, ಬ್ರಾಹ್ಮಣ ಆಗಿರ್ಬೋದು, ಕ್ಷತ್ರಿಯ ಆಗಿರ್ಬೋದು, ವೈಶ್ಯ ಆಗಿರ್ಬೋದು, ಅವರನ್ನು ಮಲಗಿಸಿ ಅವರ ಎದೆ ಮೇಲೆ ಕಾಲಿಟ್ಟು ಯಮನ ದೂತರುಗಳು ಕಬ್ಬಿಣವನ್ನು ಚೆನ್ನಾಗಿ ಕಾಯಿಸಿ ನೀರು ಮಾಡಿ ಅವರ ಬಾಯಿಯಲ್ಲಿ ಸುರಿತಾರಂತೆ. ಇದಕ್ಕೆ ಅಯಃಪಾನ ಅಂತ ಹೆಸರು. ಇನ್ನೊಂದು ಕ್ಷಾರಕರ್ದಮ.
ಜನರಿಗೆ ಒಂದು ಹುಚ್ಚು ಸ್ವಭಾವ, ತಮ್ಮಂತ ಹೊಗಳ್ಕೊಳ್ಳೋದು. ಹೊಗಳ್ಕೊಂಡ್ರೂ ಪರವಾಗಿಲ್ಲ, ಎಲ್ಲಿ ಹೊಗಳ್ಕೋಬೇಕು? ತನಕ್ಕಿಂತಲೂ ಅಧಮರು ಯಾರಿದ್ದಾರೆ, ತನಕ್ಕಿಂತಲೂ ಕೆಳಗಿನವರಿದ್ದರೆ, ವಿದ್ಯೆಯಲ್ಲೋ ಗುಣಗಳಲ್ಲಿಯೋ ಹಣದಲ್ಲಿಯೋ ತನಕ್ಕಿಂತಲೂ ಕಡಿಮೆಯವರಿದ್ದಾರೆ, ಅಂಥವ್ರ ಎದುರುಗಡೆ ತನ್ನನ್ನು ತಾನು ಹೊಗಳ್ಕೊಂಡ್ರೂ ಒಂದು ಅರ್ಥ. ಹಾಗಿಲ್ಲ, ತನಕ್ಕಿಂತಲೂ ವಿದ್ಯೆಯಲ್ಲಿ ಉತ್ತಮರು, ತನಕ್ಕಿಂತಲೂ ವಯಸ್ಸಲ್ಲಿ ದೊಡ್ಡವರು, ತನಕ್ಕಿಂತಲೂ ಯೋಗ್ಯತೆಯಲ್ಲಿ ತುಂಬ ದೊಡ್ಡವರು, ಅಧಿಕಾರದಲ್ಲಿ ದೊಡ್ಡವರು, ಇಂಥವ್ರ ಎದುರುಗಡೆ ನಾನು ಅಧಮ ಅಂತ ಗೊತ್ತಿದ್ದರೂ ಅವರ ಎದುರುಗಡೆ ಹೊಗಳ್ಕೊಳ್ಳುವ ಪ್ರಯತ್ನ ಮಾಡ್ತಿರ್ತಾರೆ. ಪ್ರತಿನಿತ್ಯ ಅಂಥವ್ರನ್ನು ನಾವು ಕಾಣ್ತಾ ಇರ್ತೀವಿ. ಇಂಥವರಿಗೆ ಕ್ಷಾರಕರ್ದಮ ಅನ್ನುವ ನರಕದಲ್ಲಿ ಹಾಕ್ತಾರೆ. ಅಂದರೆ ಈ ಕೆಸರನ್ನು ನಾವು ನೋಡಿರ್ತೀವಲ್ಲ, ಉಪ್ಪಿನ ರಾಡಿ, ಉಪ್ಪಿನ ರಾಡಿಯಲ್ಲಿ ಅವರ ತಲೆ ಹಾಕಿ ತುಳಿತಾರಂತೆ. ಇದು ಆ ಕ್ಷಾರಕರ್ದಮ ಅನ್ನುವಂಥ ನರಕ. ಅದರಂತೆ ರಕ್ಷೋಗಣ ಭೋಜನ ಅಂತ ಒಂದು. ಈ ರಕ್ಷೋಗಣ ಭೋಜನ ಅಂತಂದರೆ ಎಲ್ಲ ಕಡೆಯಲ್ಲೂ ಕೆಲವು ಹಬ್ಬಗಳು ಬಂದರೆ ಕುರಿ ಕೋಳಿ ಬಲಿ ಕೊಡೋದನ್ನು ನಾವು ನೋಡಿರ್ತೇವೆ. ಅದು ವಿಹಿತನ ಶಾಸ್ತ್ರದಿಂದ ಅಲ್ಲ, ವಿನಾಕಾರಣವಾಗಿ ಸಿಕ್ಕಲ್ಲಿ ಎಲ್ಲಂದರಲ್ಲಿ ನಾಲ್ಕು ರಸ್ತೆಗಳು ಸೇರುವ ಜಾಗದಲ್ಲಿ ಬರೋದು, ಪಶುಗಳನ್ನು ಬಲಿ ಕೊಡೋದು, ಪಕ್ಷಿಗಳನ್ನು ಬಲಿ ಕೊಡೋದು, ಈ ಥರದ್ದನ್ನು ಮಾಡಿದರೆ ಅಂಥವರಿಗೆ ಈ ರಕ್ಷೋಗಣ ಭೋಜನ ಅನ್ನುವ ನರಕಕ್ಕೆ ಹಾಕ್ತಾರೆ. ಅಲ್ಲಿ ಯಮನ ದೂತರುಗಳು ಇವು ಆಯುಧಗಳನ್ನು ಚುಚ್ಚಿ ಚುಚ್ಚಿ ಇವರ ರಕ್ತಗಳನ್ನು ಹೀರ್ತಾ ಇರ್ತಾರಂತೆ. ಅದರಿಂದ ಅದನ್ನು ರಕ್ಷೋಗಣ ಭೋಜನ ಅಂತ ಅದನ್ನು ಕರೆದಿದ್ದಾರೆ. ಹಾಗೆ ಶೂಲಪ್ರೋತ ಅಂತ ಒಂದು ನರಕ ಇದೆ. ಕೆಲವು ನಿರಪರಾಧಿಯಾಗಿರುವಂತಹ ಮನುಷ್ಯರನ್ನು ಕೊಂದು ಹಾಕೋದು, ಪ್ರಾಣಿಗಳನ್ನು ಕೊಂದು ಹಾಕೋದು, ಪಕ್ಷಿಗಳನ್ನು ಕೊಂದು ಹಾಕೋದು, ಇಂಥವರಿಗೆ ಶೂಲಪ್ರೋತ, ಇವರನ್ನು ಒಂದು ಶೂಲದ ಮೇಲೆ ಕೂಡಿಸ್ತಾರೆ. ಆ ನೋವನ್ನು ತಾನು ಹೇಗೆ ಇನ್ನೊಂದು ಪ್ರಾಣಿಯನ್ನು ಕೊಂದಿದ್ದಾನೆ ಹಾಗೆ ತಾನು ಆ ಶಿಕ್ಷೆಯನ್ನು ತಾನು ಅನುಭವಿಸಬೇಕು. ದಂದಶೂಕ ಅಂತ ಒಂದು ನರಕ. ಅಂದರೆ ಈ ಹಾವುಗಳ ಥರ ಬುಸುಗುಡೋದು, ತಾವೇ ಜನರಿಗೆ ಹೆದರಿಸೋದು, ಈ ಥರದ್ದು ಮಾಡ್ತಿರ್ತಾರೆ. ಕೆಲವು ಪ್ರಾಣಿಗಳ ಥರ ಶಬ್ದ ಮಾಡೋದು, ಬುಸ್ ಅಂತ ಏನೋ ಶಬ್ದ ಮಾಡೋದು, ಏನೋ ಪ್ರಾಣಿಗಳ ಥರ ಕಿರ್ಚಾಡೋದು, ಶಬ್ದ ಭಯ ಉಂಟು ಮಾಡೋದು, ಈ ಥರದವರಿಗೆ ದಂದಶೂಕ ಅನ್ನುವ ನರಕಕ್ಕೆ ಹಾಕ್ತಾರಂತೆ. ಇಲ್ಲಿ 5 ಮುಖದ ಹಾವುಗಳು ಅಥವಾ 7 ಮುಖದ ಹಾವುಗಳು, ಅವುಗಳು ಬಂದು ಇವರನ್ನು ಹೆದರಿಸ್ತಾವೆ, ಇವರನ್ನು ಬಂದು ನುಂಗ್ತಾವೆ. ಈ ಥರದ ಒಂದು ನರಕ ದಂದಶೂಕ. ಇನ್ನೊಂದು ಅವಟ ನಿರೋಧ ಅಂತ ಒಂದು, ಮನುಷ್ಯರನ್ನು ಉಸಿರುಗಟ್ಟಿಸಿ ಸಾಯಿಸಿರ್ತಾರೆ. ನೋಡ್ತಿರ್ತೀವಿ ನಾವು ಈ ಸೀರಿಯಲ್ಲು ಸಿನಿಮಾದಲ್ಲಿ ಬರೀ ಇದೇ ಸುದ್ದಿ ಇರುತ್ತೆ. ಅದರಿಂದ ಪ್ರಭಾವಿತರಾಗಿ ಜನ ಏನು ಮಾಡ್ತಾರೆ ಅಂದರೆ ತಮ್ಮ ಮನೆಯಲ್ಲಿದ್ದವರನ್ನೇ ಹಂಗೆ ಕೊಂದ್ಬಿಡೋದು. ವಾಸ್ತವಿಕ ಹಂಗೆ ಕೊಲ್ಲಬೇಕು ಅಂತ ಅವ್ರಿಗಿರಲ್ಲ, ಆದರೆ ಇಂಥವೆಲ್ಲ ನೋಡಿ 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 ಪ್ರೇರಿತರಾಗಿ ಎಲ್ಲಾದರೂ ಒಂದು ಕಡೆ ಪ್ರಯೋಗ ಮಾಡಬೇಕಲ್ಲ, ಹಾಗಾಗಿ ಹಂಗೆ ಸಾಯಿಸ್ತಾ ಇರ್ತಾರೆ. ಹಾಗೆ ಇವರನ್ನು ಕೂಡ ಅಲ್ಲಿ ವಿಷ ಗಾಳಿಯನ್ನು ಬಿಟ್ಟು ಇವ್ರಿಗೂ ಕೂಡ ಗಾಳಿ ಆಡದೇ ಇರೋ ಥರ ಒದ್ದಾಡಿಸ್ತಾ ಇರ್ತಾರಂತೆ. ಅಂಥ ಒಂದು ನರಕ, ಅದನ್ನು ಅವಟ ನಿರೋಧ ಅಂತ ಅದನ್ನು ಕರೆದಿದ್ದಾರೆ. ಇನ್ನೊಂದು ಪರ್ಯಾವರ್ತನ ಅಂತ ಒಂದು ನರಕ. ಅಂದರೆ ಯಾರಾದರೂ ಮನೆಗೆ ಅತಿಥಿಗಳು ಬಂದರೆ ಅವರ ಪೂಜೆಯನ್ನು ಮಾಡಬೇಕು. ಇದು ಅತಿಥಿ ದೇವೋಭವ ಅನ್ನೋದು ನಮ್ಮ ಸಂಸ್ಕಾರ. ಮಹಾಭಾರತ ಹೇಳುವಂತೆ ಒಬ್ಬ ವ್ಯಕ್ತಿ ಸಜ್ಜನ ಅಂತ ಗುರ್ತ ತಿಳಿಯೋದು ಹೇಗೆ ಅವನನ್ನು ಅಂದರೆ, ಯಾರಾದರೂ ಮನೆಗೆ ಬಂದಾಗ ತೃಣಾನಿ ಭೂಮಿ ಉದಕಂ, ಮನೆಗೆ ಬಂದಾಗ ಬನ್ನಿ ಅಂತ ಅವರನ್ನು ಕರ್ಕೊಂಡು ಹೋಗಿ ಅವರನ್ನು ಒಂದು ಆಸನದಲ್ಲಿ ಕೂಡಿಸೋದು, ಅವ್ರ ಜೊತೆ ನಾಲ್ಕು ಒಳ್ಳೆಯ ಮಾತುಗಳನ್ನು ಆಡೋದು, ಇದು ಒಂದು ಆರ್ಯ ಸಂಸ್ಕೃತಿ. ಈ ಥರದ ಸಂಸ್ಕೃತಿಯನ್ನು ಇಟ್ಟುಕೊಳ್ಳದೆ ಯಾರಾದರೂ ಮನೆಗೆ ಬಂದರೆ ನನ್ನ ಮನೆಗೆ ಊಟಕ್ಕೆ ಬಂದಿದ್ದಾರೆ, ನನ್ನ ಮನೆ ಖಾಲಿ ಮಾಡಲಿಕ್ಕೆ ಬಂದಿದ್ದಾರೆ ಅಂತ ಅಂದ್ಕೊಂಡು ಅವರನ್ನು ಇನ್ನೊಂದು ಸಲ ಅವ್ರು ಬಂದಿರಬಾರ್ದು, ಆ ಥರ ಅವರನ್ನು ವಕ್ರ ವಕ್ರವಾಗಿ ನೋಡೋದು, ಕಣ್ಣು ಕೆಂಪು ಮಾಡಿ ನೋಡೋದು, ವಿಚಿತ್ರವಾಗಿ ಅವರಿಗೆ ಅವಮಾನ ಮಾಡೋದು, ಈ ಥರದನ್ನು ಮಾಡಿದ್ರೆ ಪರ್ಯಾವರ್ತನ ನರಕಕ್ಕೆ ಹಾಕ್ತಾರೆ. ಅವರನ್ನು ಕಟ್ಟೆ ಹಾಕ್ಬಿಡ್ತಾರಂತೆ, ಕಂಬಗಳಿಗೆ ಕಟ್ಟೆ ಹಾಕ್ತಾರೆ. ಇವ್ರು ಹಿಂಗೆ ನೋಡ್ತಿರ್ತಾರಲ್ಲ, ನೋಡುವಾಗ ಕೆಲವು ಪಕ್ಷಿಗಳು ಬಂದು ಇವನ ಕಣ್ಣು ಗುಡ್ಡೆಯನ್ನು ಕುಕ್ಕಿ ಹೋಗ್ಬಿಡ್ತವೆ. ಯಾಕೆ? ತಾನು ಬಂದ ಅತಿಥಿಗಳನ್ನು ಹಾಗೆ ನೋಡಿದಾನಲ್ಲ ಆ ಕಾರಣದಿಂದ. ಇನ್ನೊಬ್ಬ ಇದ್ದಾರೆ, ಸೂಚಿಮುಖ ಅಂತ ಒಂದು ನರಕ. ಕೆಲವರಿಗೆ ಇವರಿಗೆ ಅದನ್ನು ಮನೆಯಲ್ಲಿರುವಂತಹ ಪದಾರ್ಥಗಳನ್ನು ದಾನ ಮಾಡಬೇಕು ಅಂತಿರಲ್ಲ, ಆದರೆ ಪಾಪ ಅವರ ಹೆಂಡತಿ ಮಕ್ಕಳು ಯಾರಾದರೂ ಬಂದರೆ ಅವ್ರಿಗೇನಾದರೂ ಒಂದು ಅತಿಥಿ ಸತ್ಕಾರ ಮಾಡೋಣ, ಬಂದ ಬ್ರಾಹ್ಮಣರಿಗೆ ಒಂದೇನೋ ತಾಂಬೂಲ ಕೊಡೋಣ, ದಕ್ಷಿಣ ಕೊಡೋಣ, ವಿಚಾರ ಮಾಡ್ತಾರಲ್ಲ, ಸಹಜವಾಗಿ ಇದನ್ನು ಮಾಡ್ತಿರ್ತಾರೆ. ಇವನಿಗೆ ಅದನ್ನು ಅಂದರೆ ಆಗಲ್ಲ. ಒಬ್ಬ ಮನೆ ಯಜಮಾನನಾಗಿದ್ದುಕೊಂಡು ತಾನು ಮಾಡಬೇಕಾದದ್ದದು ಮಾಡದೇ ಇದ್ದರೂ ಪರವಾಗಿಲ್ಲ, ಅವರ ಮನೆಯಲ್ಲಿರೋರು ಯಾರಾದರೂ ಆ ಕೆಲಸವನ್ನು ಮಾಡ್ತಾರೆ ಅಂತಂದರೆ ಅದು ಯಾವುದನ್ನು ಕೂಡ ತನಗೆ ತಟ್ಟುಕೊಳ್ಳಿಕ್ಕಾಗೋದಿಲ್ಲ. ನನ್ನ ಮನೆಯಲ್ಲಿರುವಂಥ ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ದುಡ್ಡು ಹಾಳು ಮಾಡಲಿಕ್ಕೆ ಇವೆಲ್ಲ ಹುಟ್ಟಿದ್ದಾವೆ ಅಂತಂದ್ಕೊಂಡು ಅವರ ಮೇಲೆ ಸಿಡಿ ಸಿಡಿ ಮಾಡ್ಕೋತಾ ಇರ್ತಾರೆ, ಸಿಟ್ಟು ಸಿಟ್ಟು ಮಾಡ್ಕೋತಾ ಇರ್ತಾನೆ. ಇಂತಹ ವ್ಯಕ್ತಿಗಳನ್ನು ಸೂಚಿಮುಖ ಅನ್ನುವ ನರಕಕ್ಕೆ ಹಾಕ್ತಾರಂತೆ. ಹೆಂಗೆ ಈ ನಾವು ಗೋಣಿ ಚೀಲಗಳನ್ನು ಹೊಲಿಯೋದನ್ನು ನೋಡಿರ್ತೀವಿ, ಆ ಥರ ಇವರ ದೇಹ ಚರ್ಮಗಳನ್ನು ಡಬ್ಬಿಣ ಹಗ್ಗಗಳನ್ನು ಹಿಡ್ಕೊಂಡು ಹೊಲಿತಾರಂತೆ ಹಾಕಿ. ಅಂಥ ಒಂದು ನರಕ, ಅದನ್ನು ಸೂಚಿಮುಖ ಅಂತ ಆ ನರಕವನ್ನು ಕರೆದಿದ್ದಾರೆ. ಈ ಥರದ ಅನೇಕ ವಿಧವಾಗಿರತಕ್ಕಂಥ ನರಕಗಳು, ಆ ನರಕಗಳಲ್ಲಿ ಏನೆಲ್ಲ ಅನುಭವಿಸಬೇಕೋ ಆ ದುಃಖಗಳನ್ನೆಲ್ಲ ಅನುಭವಿಸ್ತಾನೆ. ಅದರಂತೆ ಪುನಃ ಮತ್ತೆ ಈ ಭೂಮಿಗೆ ಬಂದು ಹುಡ್ತಾ ಇದ್ದಾನೆ. ಹಾಗಾದರೆ ಹೇಗಪ್ಪ ಇದು, ಹೆಂಗೆ ಹುಡ್ತಾನೆ ಈ ಭೂಮಿಗೆ ಮತ್ತೆ ವಾಪಸ್ ಮರಳಿ ಹೇಗೆ ಬರ್ತಾನೆ, ಹೇಗೆ ಹುಡ್ತಾನೆ ಅನ್ನುವಂಥದ್ದು ದೊಡ್ಡ ಕುತೂಹಲವಾಗಿರತಕ್ಕಂಥ ಒಂದು ಸಂಗತಿ. ಅದರಂತೆ ಯಾರು ಈ ಹೋಗಿದ್ದಾರೆ ಯಮನ ಪಟ್ಟಣಕ್ಕೆ, ಅಲ್ಲಿ ಹೋಗುವ ದಾರಿಯಲ್ಲಿ ಒಂದು ವೈತರಣಿ ನದಿ ಬರುತ್ತೆ ಅಂತೆಲ್ಲ ಹೇಳಿದ್ದೆ. ಇಂಥ ಪಾಪಗಳನ್ನು ಅಲ್ಲಿ ಹೋಗಬೇಕು ಅಂದರೆ ಮಹಾಪಾಪ ಮಾಡಿದರೆ ಮಾತ್ರ ಸಾಧ್ಯ. ಯಾಕೆಂದರೆ ಅದನ್ನೆಲ್ಲ ವರ್ಣನೆ ಮಾಡಿದ್ದಾರೆ. ಆ ದಾರಿಯಲ್ಲಿ ಹೋಗ್ತಕ್ಕಂಥ ನರಕ ಬಹಳ ಘೋರವಾಗಿರತಕ್ಕಂಥ ಜಾಗ, ಅದೆಲ್ಲ ಕಲ್ಲು ಮುಳ್ಳುಗಳ ಮೇಲೆಲ್ಲ ತಿರುಗ್ಕೊಂಡು ಹೋಗಬೇಕಾಗತ್ತೆ. ಹೇಗೆ ನಾವು ಒಂದು ಘೋರವಾದ ಅರಣ್ಯದಲ್ಲಿ ಕಾಡಲ್ಲಿ ಹೋಗುವಾಗ ನಮಗೆ ಹಾವು ಚೇಳು ಇವುಗಳೆಲ್ಲ ಇರ್ತಾವೆ, ಆ ಥರದ ಕೆಲವು ಪ್ರಾಣಿಗಳು ಬಂದು ನಮ್ಮನ್ನು ಹಿಂಸಿಸ್ತಾ ಇರ್ತಾವೆ. ಕೆಲವು ಕಡೆಗಳಲ್ಲಿ ಮಾಂಸದ ಕೆಸರುಗಳು, ರಕ್ತಗಳು ಇವೆಲ್ಲ ಇರ್ತಾವಲ್ಲ, ಹಾಗೆ ಇರ್ತಕ್ಕಂಥದ್ದು ಅಂತೆಲ್ಲ ಹೇಳಿದ್ದಾರಲ್ಲ, ಆ ಥರ ಇರತಕ್ಕಂಥ ಆ ನರಕಗಳು ಯಾವುದದು, ಏನು ಕಥೆ? ಆ ನರಕಗಳಿಗೆ ಹೋಗಬೇಕು ಅಂದರೆ ಏನು ಪಾಪ ಮಾಡಿದರೆ ಮಾತ್ರ ಅಲ್ಲಿಂದ ಹೋಗ್ಲಿಕ್ಕೆ ಸಾಧ್ಯ, ಅದನ್ನು ನನಗೆ ತಿಳಿಸ್ಬೇಕು ಅಂತ ಗರುಡ ಕೇಳಿದ್ದಕ್ಕಾಗಿ ಭಗವಂತ ಅದನ್ನು ನಿರೂಪಣೆ ಮಾಡ್ತಾ ಇದ್ದಾನೆ. ಯಮನ ಪಟ್ಟಣಕ್ಕೆ ಹೋಗಲಿಕ್ಕೆ ಒಟ್ಟು 4 ದಾರಿಗಳಿದ್ದಾವೆ: ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಈಗ ಹೇಳಿರತಕ್ಕಂತಹ ಏನು ದಾರಿ ಇದೆ, ಯಾವ ದಾರಿಯಲ್ಲಿ ವೈತರಣಿ ಅನ್ನುವ ಒಂದು ಘೋರವಾದ ನರಕ ಬರುತ್ತೆ ಅಂತ ಎಲ್ಲ ಹೇಳಿದ್ದಾರೆ, ಆ ಜಾಗ ಅದು ದಕ್ಷಿಣ ದಿಕ್ಕಿನದ್ದು. ದಕ್ಷಿಣ ದಿಕ್ಕಿನ ಆ ದಾರಿಯಿಂದ ಹೋಗಬೇಕು ಅಂತಂದರೆ ಕೆಲವು ಪಾಪಗಳನ್ನು ಮಾಡಿದರೆ ಮಾತ್ರ ಸಾಧ್ಯ. ಅದು ಏನು ಪಾಪಗಳು, ಎಂಥ ಪಾಪಗಳು ಅನ್ನುವಂಥದ್ದನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ವಿಮರ್ಶೆಯನ್ನು ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು.